ಕನ್ನಡದ ಕೋಟ್ಯಾಧಿಪತಿ, ಅದರ ಹಿಂದಿನ ಸ್ಕ್ರಿಪ್ಟು ಇತ್ಯಾದಿ ಎಲ್ಲ ಕೇಳಿದ್ರಿ. ಅದೇ ಕೋಟ್ಯಾಧಿಪತಿ ಅವಧಿಯಲ್ಲಿ ಇನ್ನೊಂದು ಲೇಡಿ ಅಪ್ಪು ಇದೆ. ಬಾರವಾ, welcome welcome welcome. Very good. ನೀನು ತುಂಬ ಚೆನ್ನಾಗಿ ಹಾಡ್ತೀಯ ಅಂತ ಕೇಳ್ಬಿಟ್ಟಿದ್ದೀನಿ.
ಸರ್, ಸಾಧಾರಣ ಹಾಡ್ತೇನೆ ಸರ್.
ಸಾಧಾರಣ ಹಾಡ್ತೀಯ, ಸುಮಾರಾಗಿ ಆಡೋರೇ ಚೆನ್ನಾಗಿ ಆಡ್ತೀನಿ ಅಂತ ಹೇಳ್ತಾರೆ. ನೀನು ಸಾಧಾರಣ ಆಡ್ತೀಯ ಅಂದರೆ ಚೆನ್ನಾಗಿ ಆಡ್ತೀಯ ಅಂತ ಅರ್ಥ. Welcome to Appu ಉತ್ಸಾಹ.
Thank you sir, thank you so much.
Appu ಅಂದರೆ ಉತ್ಸಾಹ.
ಹೌದು
ಅವರ ನೆನಪನ್ನು ನಾವು ಅನಿರೀಕ್ಷಿತವಾಗಿ ಶುರು ಮಾಡ್ಕೊಂಬಿಟ್ವಿ. ಅಪ್ಪು ಕುರಿತಾಗಿ ನಿನಗೆ ತಿಳಿದದ್ದನ್ನು ಏನಾದರೂ ಮಾತಾಡ.
ಸರ್, ಆ್ಯಕ್ಚುಲಿ ಅಪ್ಪು ಸರ್ ಬಗ್ಗೆ ಮಾತಾಡ್ತಾ ಹೋದರೆ ಆ್ಯಕ್ಚುಲಿ ಟೈಮ್ ಹೋಗಿದೆ ಗೊತ್ತಾಗ್ತಾ ಇಲ್ಲ, because it's time of celebration rather than, yes, of course ನಾವು ಅವ್ರನ್ನ ಮಿಸ್ ಮಾಡ್ಕೋತೀವಿ, no doubt about that. But ಆದರೂ ಅಪ್ಪು ಸರ್ ಅಂದ ತಕ್ಷಣ ಆ ನಗು, ಆ ಸೆಲೆಬ್ರೇಷನ್ ಅದು ನೆನಪಾಗುತ್ತೆ. ಸೊ ಹಾಗಾಗಿ ನನಗೆ ನಗುನೇ ಕಾಣಿಸ್ತಾರೆ ಆ್ಯಕ್ಚುಲಿ ಒಬ್ಬೊಬ್ಬರ ಮುಖದಲ್ಲಿ.
ಇವತ್ತು ಅವರು ಹುಟ್ಟಿದ್ದು ದಿವಸ ಅಮ್ಮ, ನಗದೇ ಬೇರೆ ದಾರಿನೇ ಇಲ್ಲ. ಅಪ್ಪು ಅಂದರೆ ಹುಟ್ಟು, ಉತ್ಸಾಹ, ಎಂಜಾಯ್ the life.
Yes sir, ಡೆಫಿನೆಟ್ಲಿ.
ಹೇಳು.